ತೆಲುಗಿನ ಯಂಗ್ ಟೈಗರ್ ಖ್ಯಾತಿಯ Jr NTR ನಿನ್ನೆ ಉಡುಪಿಯ ಕೃಷ್ಣಮಠಕ್ಕೆ ಕುಟುಂಬ ಸಮೇತರಾಗಿ ಆಗಮಿಸಿದ್ರು. ಕನ್ನಡದಲ್ಲೇ ಮಾತನಾಡುತ್ತಾ ವಿಶೇಷ ಪೂಜೆ ಸಲ್ಲಿಸಿದ್ರು. ಈ ವೇಳೆ ತಾರಕ್ಗೆ ಕಾಂತಾರ ಖ್ಯಾತಿಯ Rishab Shetty ಕುಟುಂಬ ಸಾಥ್ ಕೊಡ್ತು. Jr NTR ತೆಲುಗಿನ ಯಂಗ್ ಟೈಗರ್ ಎಂದೇ ಖ್ಯಾತಿ ಗಳಿಸಿರುವ ನಟ. ತೆಲುಗು ಸಿನಿಮಾದ ದೈತ್ಯ, ಆಂಧ್ರದ ಮಾಜಿ ಸಿಎಂ ನಂದಮೂರಿ ತಾರಕ ರಾಮರಾವ್ ಅವರ ಪ್ರೀತಿಯ ಮೊಮ್ಮಗ. ಅಲ್ಲದೆ ಕನ್ನಡದ ಮನೆಮಗ Jr NTR ನಿನ್ನೆ ಉಡುಪಿಯ ಶ್ರೀಕೃಷ್ಣ ಮಠಕ್ಕೆ ಆಗಮಿಸಿದ್ರು. ಶ್ರಾವಣ ಮಾಸ ಅಂಗವಾಗಿ ಕುಟುಂಬ ಸಮೇತರಾಗಿ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದ್ರು. ತಾಯಿ ಆಸೆ ಈಡೇರಿಸಲು ಶ್ರೀಕೃಷ್ಣ ಮಠಕ್ಕೆ ಬಂದ Jr NTR. ಕನಕನ ಕಿಂಡಿಯಲ್ಲಿ ಶ್ರೀಕೃಷ್ಣನ ದರ್ಶನ ಪಡೆದ ಯಂಗ್ ಟೈಗರ್. ನಿನ್ನೆ ಬೆಳಿಗ್ಗೆಯೇ ಮಂಗಳೂರು ಏರ್ಪೋರ್ಟ್ಗೆ ಆಗಮಿಸಿದ Jr NTR ಕುಟುಂಬವನ್ನ ಡಿವೈನ್ ಸ್ಟಾರ್ Rishab Shetty ಆತ್ಮೀಯವಾಗಿ welcome ಮಾಡಿಕೊಂಡ್ರು. ಬಳಿಕ ಕಾರಿನಲ್ಲಿ ಒಟ್ಟಿಗೆ ಶ್ರೀಕೃಷ್ಣ ಮಠಕ್ಕೆ ಆಗಮಿಸಿದ್ರು. ನಿರ್ದೇಶಕ Prashanth Neel ಕುಟುಂಬವೂ ಸಾಥ್ ನೀಡಿತು. ಕನಕನ ಕಿಂಡಿಯಲ್ಲಿ ಶ್ರೀಕೃಷ್ಣನ ದರ್ಶನದ ಬಳಿಕ ಕನ್ನಡದಲ್ಲೇ ಮಾತನಾಡಿದ Jr NTR, ಕಳೆದ ನಲವತ್ತು ವರ್ಷಗಳಿಂದ ಶ್ರೀಕೃಷ್ಣ ಮಠಕ್ಕೆ ಬರಬೇಕೆಂದು ಅಮ್ಮ ಕನಸು ಕಂಡಿದ್ರು. ಈಗ ಅವರ ಆಸೆ ಈಡೇರಿತು. ಇಲ್ಲಿಗೆ ಬಂದಿದ್ದು ತುಂಬಾ ಖುಷಿಯಾಯಿತು ಅಂತ ಹೇಳಿದ್ರು.
ನಲವತ್ತು ವರ್ಷಗಳಿಂದ ಒಂದ್ಸಲ ನಾನು Udupi ಕೃಷ್ಣನ್ ಟೆಂಪಲ್ ನೋಡಬೇಕು ಅಂತ, ಅದು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬ ಭಾಳ ಖುಷಿಯಾಗಿದೆ. ಇದೆಲ್ಲ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತೀನಿ ನಾನು.
ನಾನು ಹುಟ್ಟಿದ್ದು ಹೈದರಾಬಾದ್ನಲ್ಲೇ, ಆದ್ರೂ ನಮ್ಮ ತಾಯಿಯ ಪೂರ್ವಿಕರು Kundapura ದವರು. ಕೃಷ್ಣ ಮಠಕ್ಕೆ ಬಂದಿದ್ರಿಂದ ಮನಃಶಾಂತಿ ಆಯ್ತು. ಸರ್ವೇ ಜನ ಸುಖಿನೋ ಭವಂತು ಅಂತ ಬೇಡಿಕೊಂಡಿದ್ದೇನೆ ಅಂತಂದ್ರು.
ಇನ್ the region, ಈ ರೀಜನ್ಗೆ Kundapura.
ಹಾಂ, ಸಣ್ಣದಿರುವಾಗ ಹೋಗಿದ್ರಾ ಆಚೆ? ಸಣ್ಣದಿರುವಾಗಲೇ ಆಚೆ ಹೋಗಿದ್ರಾ, ಇಲ್ಲೇ ಹುಟ್ಟಿ ಬೆಳೆದ್ರ?
ಇಲ್ಲ, ಹುಟ್ಟಿದೆ ಅಲ್ಲಿ, ಬಟ್ ಅವ್ರ ಆನ್ಸೆಸ್ಟರ್ಸ್ ಎಲ್ಲರೂ Kundapura.
ಇಲ್ಲ. ಓಕೆ ಓಕೆ
ಏನ್ ಅನಿಸ್ತು ಸರ್ ಮಠಕ್ಕೆ ಬಂದು?
ಮನಃಶಾಂತಿವಾಗಿದೆ. ಸರ್ವ ಜನ ಸುಖಿನೋ ಭವಂತು, ಅದೇ ಬೇಡ್ಕೊಂಡಿದ್ದು ನಾನು.
ದೇವರ ದರ್ಶನದ ಬಳಿಕ ಕೃಷ್ಣಮಠದಲ್ಲೇ ವಿಶೇಷ ಅನ್ನ ಪ್ರಸಾದವನ್ನ ಸವಿದ Jr NTR ನಮ್ಮ ಮನೆಯಲ್ಲೂ Udupi ಶೈಲಿಯ ಊಟವನ್ನೇ ಮಾಡುವುದು ಅಂತ ಹೇಳಿದ್ರು.
ನನ್ನ ಮನೇಲಿ ಊಟ ಮಾಡೋದು Udupi ಊಟ. ಸೊ ಈ ಥರ ಊಟನೇ ನಾನು ನಾನು ಊಟ ಮಾಡೋದು.
Rishab Shetty ದೇವರು ಕೊಟ್ಟ ಗೆಳೆಯ. Rishab Shetty ದೇವರು ಕೊಟ್ಟ ಗೆಳೆಯ. ಅವರ ಜೊತೆ ಮಠಕ್ಕೆ ಬಂದಿದ್ದು ಖುಷಿಯಾಗಿದೆ ಎಂದ Jr NTR, ರಿಷಬ್ ಶೆಟ್ಟಿಗೆ ನ್ಯಾಷನಲ್ ಅವಾರ್ಡ್ ಬಂದಿರುವುದು ನನಗೆ ತುಂಬಾ ಖುಷಿ, ಯೋಗ್ಯ ವ್ಯಕ್ತಿಗೆ ಪ್ರಶಸ್ತಿ ಸಿಕ್ಕಿದೆ ಅಂದ್ರು.
ತುಂಬ ನಾನು ಇಷ್ಟಪಟ್ಟ ಫ್ರೆಂಡು, ನನಗೆ ದೇವ್ರು ಕೊಟ್ಟಿದ್ದ ಫ್ರೆಂಡು ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ಬರೋದು, Prashanth Neel ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಬರೋದು ಇನ್ನೂ ಭಾಳ ಖುಷಿಯಾಗಿದೆ. ನ್ಯಾಷನಲ್ ಅವಾರ್ಡ್ ಬಂದಿದೆ, ಇದು ಭಾಳ ಖುಷಿಯಾಗಿದೆ ನನಗೆ. Very worthy award to a worthy actor.
ಇನ್ನು Jr NTR ಭೇಟಿ ಬಗ್ಗೆ Rishab Shetty ಸಂತಸ ವ್ಯಕ್ತಪಡಿಸಿ ಇವರ ಜೊತೆ ಕೃಷ್ಣನ ದರ್ಶನದ ಅವಕಾಶ ಸಿಕ್ಕಿದ್ದು ಭಾಗ್ಯ ಅಂತಂದ್ರು.
ಯಾವತ್ತೂ ಒಂದು ಒಂದು ಅಣ್ಣ ತಮ್ಮಂದ್ರದ ಒಂದು ಕನೆಕ್ಷನ್ ಥರ ಫೀಲ್ ಆಗೋದು. ಅವರು ನಮ್ಮ ಊರವ್ರು ಅನ್ನೋ ಒಂದು ಫೀಲಿಂಗ್. ಯಾವತ್ತು ಅವರು ಆಂಧ್ರದವ್ರು ಅನ್ನೋ ಫೀಲೇ ಇರಲಿಲ್ಲ ನನಗೆ. ಸೊ ಭಾಳ ಟೈಮ್ ಆದಮೇಲೆ ಮೀಟ್ ಮಾಡುವಂಥ ಒಂದು ಅವಕಾಶ ಸಿಕ್ತು. ರೀಸೆಂಟ್ಲಿ ನನಗೆ ಹಿಂಗೆ ಬರಬೇಕು ಅಂತ ಹೇಳಿದ್ರು ಅವರು. ಇವ್ರ ಜೊತೆಗೆ ನಾನು ಇಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ತುಂಬ ಖುಷಿ ಆಯಿತು.
ಕೈ ಕೈ ಹಿಡಿದು ನಡೆದ Jr NTR ರಿಷಬ್. Udupi ಕೃಷ್ಣ ಮಠದಲ್ಲಿ ನಟ ರಿಷಬ್ ಶೆಟ್ಟಿಯವರು Jr NTR ಕೈ ಹಿಡಿದು ನಡೆದಿದ್ರು. ಭೋಜನಾಲಯಕ್ಕೆ ತೆರಳುವಾಗ ಕೈ ಹಿಡಿದು ಕರೆದೊಯ್ದ್ರು. Rishab Shetty ಮತ್ತು Jr NTR ನೋಡಲು ಅಭಿಮಾನಿಗಳು ಮುಗಿಬಿದ್ದಿದ್ರು. Bureau report, T V nine.